ನಮ್ಮ ಜೊತೆಗೆ ಬಿಜೆಪಿಯ ವಕ್ತಾರರಾಗಿರುವಂತಹ ಹಾಗೆ ಕಾನೂನನ್ನು ಅರಿತಿರುವಂತಹ ವಿವೇಕ್ ರೆಡ್ಡಿ ಅವರಿದ್ದಾರೆ. ಸರಿಗ ಬಿಜೆಪಿ ಪಕ್ಷದ ನಾಯಕ ಎಸ್ ಟಿ ಸೋಮಶೇಖರ್ ಅವರು ಅಡ್ಡ ಮತದಾನ ಹಾಕಿರುವಂಥದ್ದು, ಇದಕ್ಕೆ ಪಕ್ಷದಿಂದ ಯಾವ ರೀತಿಯಾಗಿ ಕಾನೂನಾತ್ಮಕ ಕ್ರಮಗಳನ್ನು ತೆಗೆದುಕೊಳ್ತೀರಾ ಮತ್ತು ಯಾವ ರೀತಿಗೆ ಈ ಅಪರಾಧ ಇದು ಅಂತ?
ಸೋಮಶೇಖರ್ ಅವರು ಮಾಡಿರೋ ಕೃತ್ಯ ಏನಿದೆ, ಇದು ಜನರಿಗೆ ದ್ರೋಹ ಬಗೆದಂಥ ಕೃತ್ಯ, ಜನರಿಗೆ ವಿರುದ್ಧ, ಜನರ ಆಶಯಗಳಿಗೆ ವಿರುದ್ಧವಾಗಿ ನಡ್ಕೊಂಡಂಥ ಕೃತ್ಯ. ಜನರು ನಿಷ್ಠೆಯಿಂದ BJPಗೆ ಮತದಾನ ಹಾಕಿದ್ದಾರೆ, ಆದರೆ ಇವರು BJPಗೆ ವಿರುದ್ಧವಾಗಿ ನಡ್ಕೊಂಡಿದ್ದಾರೆ. ಸಂವಿಧಾನದಲ್ಲಿ ಪರಿಚ್ಛೇದ 10ರಲ್ಲಿ ಒಂದು ವೇಳೆ ಈ ಪ್ರಕರಣದಲ್ಲಿ ಅವರು ವಿಪ್ಪಿನ ಉಲ್ಲಂಘನೆ ಮಾಡಿದ್ರೆ, ವಿಪ್ಪಿಗೆ ಭಂಗ ತಂದರೆ ಅವ್ರನ್ನ ಅನರ್ಹಗೊಳಿಸಲಾಗುತ್ತೆ. ಸ್ಪೀಕರ್ ಅದಕ್ಕೆ ನಿರ್ಣಯವನ್ನು ತಗೊಬೇಕು.
ಸರಿಗ ಸ್ಪೀಕರ್ಗೆ ದೂರು ನೀಡುವಂಥದ್ದು ಯಾವಾಗ ನಡೆಯುತ್ತೆ ಈ ಒಂದು ಪ್ರಕ್ರಿಯೆ ನಿಮ್ಮಿಂದ ಅಂತ?
ಈಗ ನಾಳೆನೇ ಸ್ಪೀಕರ್ಗೆ ದೂರು ನೀಡಲಿಕ್ಕೆ ತಯಾರಿಕೆ ಮಾಡ್ಕೊ ಅಂತ ಹೇಳಿದ್ದಾರೆ ನಮ್ಮ ವರಿಷ್ಠರು, ಮಾನ್ಯ ರಾಜ್ಯಾಧ್ಯಕ್ಷರಾದ ಶ್ರೀ ವಿಜೇಂದ್ರ ಅವರು ಹಾಗೂ ಮಾನ್ಯ ವಿರೋಧ ಪಕ್ಷದ ನಾಯಕರಾದ ಶ್ರೀ ಅಶೋಕ್ ಅವರು. ಆದ್ದರಿಂದ ನಾವು ತಯಾರಿಕೆ ಮಾಡಿ ನಾಳೆನೇ ಹಾಕೋ ಸಂಭವ ಇದೆ.
ಒಂದೆಡೆ ಕಾಂಗ್ರೆಸ್ ಪಕ್ಷದ ಸ್ಪೀಕರ್ ಇರುವಂಥದ್ದು, ಮತ್ತೊಂದೆಡೆ ಎಸ್ ಟಿ ಸೋಮಶೇಖರ್ ಅವರ ಒಲವು ಕಾಂಗ್ರೆಸ್ ಕಡೆ ತಿರುಗಿದಂತೆ ಕಾಣ್ತಾ ಇದೆ. ಎಲ್ಲೋ ಒಂದು ಕಡೆ ಸ್ಪೀಕರ್ ಸ್ಪೀಕರ್ ಆಗಿ ಉಳಿತಾರ ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದೆಯಾ ಸರ್?
ಈಗ ಇದೇ ಸಂವಿಧಾನದಲ್ಲಿ ಇಂಥ ಪರೀಕ್ಷೆಗಳು ಬರ್ತದೆ. ಈ ಒಂದು ಪ್ರಸಂಗದಲ್ಲಿ ಅವರು ಕಾಂಗ್ರೆಸ್ ಸ್ಪೀಕರ್ ಆಗಿರ್ತಾರ ಅಥವಾ ನಿಷ್ಪಕ್ಷಪಾತವಾಗಿ ವಿಧಾನಸಭೆಯ ಸ್ಪೀಕರ್ ಆಗಿ ಸಭಾಪತಿಗಳಾಗಿ ನಿರ್ಣಯ ತಗೊಳ್ತಾರೆ. ಒಂದು ವೇಳೆ ವಿಳಂಬ ಮಾಡೋದು ಅಥವಾ ನಿರ್ಣಯ ತಗೊಂಡೇ ಇರೋದು ಈ ಥರ ಆದರೆ ಅವರು ಕಾಂಗ್ರೆಸ್ ಸ್ಪೀಕರ್ ಆಗ್ತಾರೆ. ಒಂದು ವೇಳೆ ಅವರು ಸೂಕ್ತವಾಗಿ ಒಂದು ಪರಿಹಾರವನ್ನು ಕೊಡಲಿಕ್ಕೆ, ಕ್ರಮವನ್ನು ಜರುಗಿಸಲಿಕ್ಕೆ ಆ ಕಾಯ್ದೆಯ ಅನುಗುಣವಾಗಿ ಅಥವಾ ಸಂವಿಧಾನಾತ್ಮಕವಾಗಿ ನಿರ್ಣಯ ತಗೊಂಡ್ರೆ ನಾವು ಅವ್ರನ್ನ ವಿಧಾನಸಭೆಯ ಸ್ಪೀಕರ್ ಅಂತ ಹೇಳ್ತೀವಿ. ಇಲ್ಲಾಂದರೆ ಸುಪ್ರೀಂ ಕೋರ್ಟ್ ಅವರಿಂದ ಚೀಮಾರಿ ಹಾಕಿಸಿ ಹೇಳಬೇಕಾಗತ್ತೆ, ದಯವಿಟ್ಟು ನಿರ್ಣಯ ತೆಗೆದುಕೋ ಅಂತ.
ಸರಿಗ ಈ ಒಂದು ನಿರ್ಣಯಗಳ ಆದ ಬಳಿಕ ಎಲ್ಲಾದರೂ ಎಸ್ ಟಿ ಸೋಮಶೇಖರ್ ಅವರು ರಾಜೀನಾಮೆ ಕೊಡುವಂಥದ್ದು, ಇದು ಎಷ್ಟರ ಮಟ್ಟಿಗೆ ಅವರ ಕ್ಷೇತ್ರಕ್ಕೆ, ಯಶವಂತಪುರ ಕ್ಷೇತ್ರಕ್ಕೆ ಎಷ್ಟರ ಮಟ್ಟಿಗೆ ಎಫೆಕ್ಟ್ ಬೀಳ್ತದೆ ಮತ್ತೆ ಅದರ ಪರಿಣಾಮ ಹೇಗಿರ್ಬೋದು ಸರ್?
ಒಂದು ವೇಳೆ ಜನರ ಆಶಯ ವಿರುದ್ಧವಾಗಿ ನಡ್ಕೊಂಡ್ರೆ ಜನರು ಖಂಡಿತವಾಗಿ ಕ್ಷಮಿಸಲ್ಲ. ಇವತ್ತಿನ ದಿನದಲ್ಲಿ ಪ್ರಜಾಪ್ರಭುತ್ವ ಒಂದು ಪಕ್ವತೆಗೆ ಭಾರತದಲ್ಲಿ ಬೆಳೆದಿದೆ. ಜನರು ಒಂದಿನ ಈ ಪಕ್ಷ ಇನ್ನೊಂದಿನ ಆ ಪಕ್ಷ ಅಂತ ಹಾರ್ತಾ ಇರೋರಿಗೆ ಜನರು ಸ್ಪಂದಿಸಲ್ಲ ಹಾಗೂ ಅವ್ರದ್ದೇ ಆದ ಒಂದು ಶಿಕ್ಷೆಯನ್ನು ಅವರು ಕೊಟ್ಟೇ ಕೊಡ್ತಾರೆ. ಜನರ ಈ ಒಂದು ಪರೀಕ್ಷೆಗೆ ಅವರು ಡೋಲಾಯಮಾನ ಪರಿಸ್ಥಿತಿನ ನಿರ್ಮಾಣ ಮಾಡಿದಂಥ ಸೋಮಶೇಖರ್ಗೆ ಜನರೇ ತಕ್ಕ ಉತ್ತರ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ.
ಎಲ್ಲ ಒಂದು ಕಡೆ ಎಸ್ ಟಿ ಸೋಮಶೇಖರ್ ಅವರು ಪ್ರತಿ ಮಾತಿನಲ್ಲೂ ಕೂಡ ಕ್ಷೇತ್ರದ ಅಭಿವೃದ್ಧಿ, ಕ್ಷೇತ್ರದ ಅಭಿವೃದ್ಧಿ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ. ಆದರೆ ಕ್ಷೇತ್ರದ ಅಭಿವೃದ್ಧಿಗಿಂತ ಹೆಚ್ಚಾಗಿ ಅವರಿಗೆ ಯಾಕೋ ಪಕ್ಷವನ್ನ ತೊರಿಬೇಕು ಅನ್ನುವಂಥ ಒಂದು ಮನಸ್ಥಿತಿ ಇದೆಯಾ ಹೇಗೆ ಸರ್?
ಹೌದು, ಅದು ಬಹಳ ಸ್ಪಷ್ಟವಾಗಿ ಗೋಚರವಾಗ್ತಾ ಇದೆ. ಅವರಿಗೆ ಈ ಪಕ್ಷದಲ್ಲಿ ಉಳಿಬೇಕು, ಈ ಪಕ್ಷಕ್ಕೆ ನಿಷ್ಠಾವಂತನಾಗಬೇಕು, ಈ ಪಕ್ಷದ ಜನರ ಆಶಯದ ಪ್ರಕಾರ ನಾನು ನಡ್ಕೊಬೇಕು 5 ವರ್ಷ ಅನ್ನೋದು ಅದು ಅಂಥ ಒಂದು ಪರಿಸ್ಥಿತಿ ನಾವು ನೋಡೋದಕ್ಕೆ ಆಗ್ತಾಯಿಲ್ಲ. ಆದ್ದರಿಂದ ಅವರು ಜನರ ಕೆಂಗಣ್ಣಿಗೆ ಗುರಿ ಆಗ್ತಾ ಇದ್ದಾರೆ ಅಂತ ನಮ್ಮ ಒಂದು.
ಇದಿಷ್ಟು ವಿವೇಕ್ ರೆಡ್ಡಿ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಈರಣ್ಣ ಜೊತೆಗೆ ಚರಣ್, BTV news, Bengaluru.